ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ಆರಾಮದಿರಿ ಅಂತ ಭಾವಿಸ್ತೀನಿ. ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ನಾ ಏನು ಮಾಡಾಕತ್ತೇನೆ ಅಂತ ಯೋಚನೆ ಮಾಡಾಕ್ತೀರಾ? ನಮ್ಮ ಮನ್ಯಾಗ ರೊಟ್ಟಿ ಪಂಚಮಿ, ಹಾಗಾಗಿ ರೊಟ್ಟಿ ಮಾಡಾತೇನಿ. ಇಷ್ಟಕೊಂಡು ರೊಟ್ಟಿ ಮಾಡೇನಿ ನೋಡ್ರಿ. ಅದು ಸಜ್ಜಿ ರೊಟ್ಟಿ, ಇದು ಜೋಳದ ರೊಟ್ಟಿ. ಇವು ನಮ್ಮ ಅತ್ತಿಯರಿಗೆ ಮೆತ್ತಗೆ ಇರಲಿ ಅಂತ ರೊಟ್ಟಿನ ದಪ್ಪಾಗಿ ಮಾಡಿ ಈಗ ಒಂದು ಎದ್ರಾಗರ ದಬ್ಯಾಗ ಹಾಕಿ ಇಟ್ಬಿಟ್ರೆ 2 ದಿವಸ ಏನೂ ಆಗೋದಿಲ್ಲ. ಹಾಗಾಗಿ ನಮ್ಮ ಅತ್ತೆಯರಿಗೋಸ್ಕರ ಇದನ್ನ ದಬ್ಯಾಗ ಹಾಕಿ ಇಡ್ತೇನೆ. ಈಗೆಲ್ಲ ರೊಟ್ಟಿ ಮಾಡೋದಾತು. ಇದೊಂದು ತೆವೆಂದೊಂದು ರೊಟ್ಟಿ ತೆಗೆದು ಬಿಟ್ರೆ ಪಲ್ಯ ಎಲ್ಲ ಮಾಡಿಬಿಟ್ಟೇನಿ. ಎಲ್ಲರಿಗೆ ಪಲ್ಯ ಹಂಚಿಬಿಟ್ರೆ ಇವತ್ತಿನ ಕೆಲಸ ಮುಗಿತೈತಿ. ಪಾರಕ್ಕ, ಪಾರಕ್ಕ, ಓ ಬರ್ರಿ. ಯಾರವ್ರು? ನಾನು ಏಕ ಶಂಕ್ರೇವ. ಶಂಕ್ರೇವ ಬಾ, ನಾ ರೊಟ್ಟಿ ಮಾಡಾಕತ್ತೀನಿ, ಬಾರ ಒಳಗೆ ನೀನ. ನಂಗೆ ಹೊರಗೆ ಬರಕ್ಕಾಗಲ್ಲ, ಯಾಕಂದ್ರೆ ಒಲಿ ಮ್ಯಾಗ ರೊಟ್ಟಿ ಹಾಕಿನಿ. ನೀನ ಬಾ ಒಳಗ. ಬಾರ ಶಂಕ್ರೇವ, ಕುತ್ಕೋ ಬಾರೆ. ಯಾಕ ಅಪರೂಪಕ್ಕೆ ಬಂದ್ಬಿಟ್ಟಿ ನಮ್ಮ ಮನೆ ಕಡೆಗೆ? ಏನಾರ ಸಮಾಚಾರನ? ಏ ಪಾರಕ್ಕ, ಅಂಗಡಿಗೆ ಹೊಂಟಿದ್ಯಾ, ನಾಳೆಗೆ ಕಾಯಿ ಬೇಕಾಗಿತ್ತ, ಹಂಗಾರ ಒಂದು ಕಾಯಿ ತಗೊಂಡು ಹೋದ್ರಾತಂತ ಬಂದ್ ನೀವ. ಅಮ್ಮ ಬಾಕಲ ಕುಂತಿದ್ಲ, ಹಂಗಾರ ಪಾರಕ್ ಏನ್ ಮಾಡಾಕತ್ತಾಳ ಅಂತಂದೆ. ಒಳಗ ರೊಟ್ಟಿ ಮಾಡಾಕತ್ತಾಳವ ಅಂತ ಹೇಳಂದ್ಲ. ಹಂಗಾರ ಇನ್ನೂ ರೊಟ್ಟಿ ಮುಗ್ದಿಲ್ಲ ಅನ್ಬೆ ಅಂದೆ. ಹ್ಞೂ ಇಲ್ವಾ, ಇನ್ನೂ ಮಾಡಾಕತ್ತಾಳ ನೋಡು, ಒಳಗೆ ಹೋಗ ಅಂತ ಹೇಳಂದ್ಲ. ಅದಕ್ಕೆ ಮಾತಾಡ್ಸ್ಕೊಂತ ಒಳಗೆ ಬಂದೆ. ಆತನ ಪರಕ್ಕ ಮಾಡೋದು ಆತವ, ಮಾಡೋದಾತ. ಕುತ್ಕೊಳ ಪರಕ್ಕ. ಅನ್ನ ಪಲ್ಯ ಎಲ್ಲ ಆಗೈತನ್ವ. ಹಂಗಾರ ರೊಟ್ಟಿ ಪಲ್ಯ ಇನ್ನು ಯಾರಿಗೆ ಕೊಟ್ಟಿಲ್ಲ ನೀವು? ಇಲ್ಲಿ ಬಿಡ ಶಂಕರವ್ವ, ಇನ್ನು ಯಾರಿಗೆ ಕೊಟ್ಟಿಲ್ಲ ನೋಡು. ರೊಟ್ಟಿ ಹಂಚ್ ತಗದು ಇನ್ನು ಮುಂದ ಕುದ್ ಇಟ್ಕೊಂಡು ಕೂತೇನೆ ನೋಡು. ಹೇಳ್ಬೇಕಿಲ್ಲ, ಹಂಚ್ ಬರ್ತಿದ್ರ ನಾಲ್ಕು ಮನೆಗೆ. ಏನು ಜಗ್ಗಿಷ್ಟು ಮನೆಗೆ ಏನು ಕೊಡ್ಬೇಕು ಅನ್ನಂಗಿಲ್ಲ, ಏನಿಲ್ಲ. ಒಂದ್ ನಾಲ್ಕು ಮನೆಗೆ ನಿಯಮದ ಪುರ್ತೇಕ ಕೊಟ್ಟು ಬಂದಿದ್ರ ಆಗ ಹೋಗಿತ್ವ. ಒಂದಿಟ್ಟು ಹೇಳ್ಬೇಕಿಲ್ಲ ಅವ್ರಿಗೆ, ಕೊಟ್ಟು ಬರ್ತಿದ್ರ ಅಡ್ಡಾಡ್ಕೊಂತ ಹೋಗಿ. ಅವ್ವ ಕೊಟ್ಟು ಬಾ ಅಂದ್ರ ಏನಂದ್ರು, ಯವ್ವ ಇವತ್ತೊಂದು ದಿವ್ಸ ಮನ್ಯಾಗ ಅದೀನಿ, ನನಗೇನು ಕೆಲಸ ಹೇಳ್ಬೇಡವ, ನಾನು ಕೊಡೋದು ಗಿಡೋದು ಏನು ನನಗೆ ಹಚ್ಚಬೇಡ, ನೀನ ಬೇಕಿದ್ರೆ ಹೋಗಿ ಕೊಟ್ಕೊಂಬ, ನನಗೆ ಆಗೋದಿಲ್ಲ, ನನ್ನ ಮನ್ಯಾಗ ಒಂದು ದಿವ್ಸ ಅಪರೂಪಕ್ಕೆ ಅದನಿ, ನನಗೆ ಕೆಲಸ ಹೇಳ್ತಿಲ್ಲ, ನೀ ಕೊಟ್ರ ಕೊಟ್ಕೋ ಬಿಟ್ಟರೆ ಬಿಟ್ಕೋ ಅಂತ ಹೋಗಿ ಬಾಕಲ ಕೂತಾರ ನೋಡ. ಒಂದಿಟ್ಟು ನನಗೂ ಮಾಡಿದ್ರ ಹೆಲ್ಪ್ ಆಕಿತ್ತಿಲ್ಲ. ಮತ್ತು ಹಿಂಗಂದ್ರೆ ಹೆಂಗೆ ಹೇಳೋದ ಪರಕ್ಕ, ನಿನಗೂ ಜಗ್ಗೆ ಕೆಲ್ಸ ಆಕತಿ. ಏನು ಹೆಣ್ಮಕ್ಳು ಅದಾರ ಬಿಡವ, ಮನೆ ತುಂಬ ಕಾಲಾಗ ಒಂದೊಂದು ಮಾಡ್ತಾರ ಅನ್ನಂಗಿಲ್ಲ ಏನಿಲ್ಲ. ಓಸ್ರು ಗಂಡ್ಮಕ್ಳು ಅದಾರವ, ಹಾಂ ಮಾಡಿದ್ರ ಆಕಿತ್ತು. ಏನು ನಾಲ್ಕು ಮನೆ ಕೊಟ್ಟು ಬಂದಿದ್ರೆ ಏನು ಆಕಿತ್ತು ಹೇಳು. ಇನ್ನೂ ಎರಡು ಬುಟ್ಟಿ ಅರಿ ಬದವ ಶಂಕರವ, ಒಗದು ಹಾಕ್ಬೇಕು. ಇದನ್ನೆಲ್ಲ ರೊಟ್ಟಿ ಪಲ್ಯ ಹಂಚಿ ಎಲ್ಲ ತೆಗೆದಿಟ್ಟು ಮತ್ತು ಬಂದವ್ರಿಗೆ ಊಟಕ್ಕೆ ನೀಡಿ ಅವನ್ನ ಒಗದು ಒಣಾಕಿ ಆಮ್ಯಾಗ ಒಂದು ಊಟ ಮಾಡ್ಬೇಕು. ಅಲ್ಲಿ ತನಕ ಅಂದ್ರೆ ನನಗೂ ಸಾಕಾದಂಗೆ ಆಕತ್ ನೋಡುವ. ಈ ಹಬ್ಬ ಹುಣ್ಣಿಮೆ ಯಾಕರ ಬರ್ತಾವ ಅನ್ನಂಗೆ ಆಗ್ಬಿಟ್ಟೈತಿ ನನಗಂತೂ. ಈ ನೆಗಡಿ ಜ್ವರ ಒಂದು ಬಂದ್ಬಿಟ್ಟಾವು, ಅದ್ರಾಗ ಗುಳ್ಗಿ ತಗೊಳೋದು ಕೆಲಸ ಮಾಡೋದು, ಗುಳ್ಗಿ ತಗೊಳೋದು ಕೆಲಸ ಮಾಡೋದು. ಈ ತಂಪ್ನಾಗ ಕೆಲಸ ಮಾಡಿ ಮಾಡಿ ನನಗೂ ಜಡ್ಡ ತಪ್ಪುವಲ್ದ ಶಂಕರವ್ವ, ಏನು ಮಾಡ್ಬೇಕು? ಹಂಗಾರ ಬಂದರ್ಗೆರ ಗಂಡ್ಮಕ್ಳಿಗೆ ಊಟಕ್ಕೆ ನೀಡ್ರಿ ಅತ್ತಿರಂದ್ರ ಆಗೋದಿಲ್ವಾ ನನಗೆ? ಬೇಕಾದ್ರೆ ನೀಡ್ಕೋ, ಬ್ಯಾಡ್ರಿ ಇಲ್ಲ ಅಂತಾರ ನೋಡು. ಹೆಂಗೆ ಮಾಡೋದವ? ಒಂದಿಟ್ಟು ಅಟ್ರ ಸಹಾಯ ಮಾಡ್ಲಿಕ್ಕಂದ್ರೆ ಹೆಂಗೆ? ಇದ್ದಲ್ಗೆ ಎಲ್ಲ ಸಪ್ಲೈ ಮಾಡ್ಬೇಕು ಇವ್ರಿಗೆ, ಚಾ, ಊಟ, ನಾಷ್ಟ.
ಕೆಲ್ಸಕ್ಕೆ ಹೋಗಿ ಬಂದು ಬಂದು ಕುತ್ಕೊಂಡ್ಬಿಡ್ತಾರ. ಯಾವಾಗ್ರ ಅಪರೂಪ ಕೆಲಸ ಮಾಡ್ತಾರ ಶಂಕ್ರಿಯವ? ನಾ ಮಾಡೇನ್ ನಾ ಮಾಡೇನ್ ನಾ ಮಾಡೇನ್ ಅಂತ ನಿಂತು ಬಿಡ್ತಾರ. ಬ್ಯಾಸಿಗ್ಯಾಗ ಒಂಥರ ಚಲೋ ಇರ್ತೈತವ, ತಂಡಿ ಪಂಡಿ ಇರಂಗಿಲ್ಲ. ಯಾವಾಗಾರ ಅರ್ಬಿ ಪರ್ಬಿ ಒಗದ್ ಹಾಕ್ಕೊಂಡ್ರು ಒಣಗ್ ಬಿಡ್ತಾವು. ಮಾಡ್ಬೇಕು ಬಿಡ ಪಾರಕ್ಕ, ಒಂದಿಟ್ಟು ಅಷ್ಟ್ರ ಹೆಲ್ಪ್ ಮಾಡಲಿಲ್ಲ ಅಂದ್ರೆ ಹೆಂಗೆ ಹೇಳು? ನೀನ ಮಾಡಿ ಮಾಡಿ ಸಾಯೋದಂದ್ರೆ ಹೊರಗೆ ಹೋಗಿ ದುಡಿಯೋದು ಬೇಷು, ಆ ಮನ್ಯಾಗಿದ್ದ ಕೆಲಸ ಮಾಡೋದು ಎದೆದಕ್ಕೂ ಬೇಡ. ಇವ ಹಿಂಗಾದ್ರ ಮನುಷ್ಯ ಹೆಂಗೆ ಅಕ್ಕನ ಹೇಳು? ಅಲ್ಲ, ಮೂರು ಬುಟ್ಟ್ಯಾಗ ರೊಟ್ಟಿ ತುಂಬಿಟ್ಟಿಲ್ಲ, ಇವನೇನು ಒಂದ್ ಸ್ವಲ್ಪ ದಪ್ಪ ಮಾಡ್ಬಿಟ್ಟಿ, ಯಾಕೆ ಇವನ್ನ ತೆಳಗ್ ಮಾಡಿಲ್ಲ? ಯವ್ವ, ನಮ್ಮ ಅತ್ತಿ ಶಕ್ಕಿನ ರೊಟ್ಟಿ ತಿನ್ನಂಗಿಲ್ಲ. ಆಕಿಗೆ ಮೆತ್ತಗ ಮಾಡಿ 2 ದಿವಸಕ್ಕ ಆಗೋಂಗ್ ಇಟ್ಬಿಡ್ಬೇಕು. ಅದು ಹೆಂಗ ಹೊರಗಿಟ್ರೆ ಮತ್ತೆ ಶಡವಾದ್ರೂ ತಿನ್ನಂಗಿಲ್ಲ. ಯಾವ್ದಾರ ದೆಬ್ಬ್ಯಾಗ ಮೆತ್ತಗ ಇಟ್ರ ಅಷ್ಟ ತಿಂತಾರ, ಇಲ್ಲಾಂದ್ರೆ ಮತ್ತೆ ಏನಾರ ಮಾಡ್ಕೊಡ್ಬೇಕು. ಅದಕ್ಕೆ ನಾನು ಮೆತ್ತಗ ಮಾಡಿ ಒಂದ್ ದೆಬ್ಬ್ಯಾಗ ಹಾಕಿಡ್ತೇನೆ, 2 ದಿವಸ ಮೆತ್ತಗ ಹಂಗ ಇರ್ತಾವ. ಹ್ಮ್ ಹ್ಮ್ ಬಾರಿ ಐತ್ ಬಿಡವ ಯವ್ವ ನಿಮ್ಮ ಮನ್ಯಾಗ ರೂಲ್ಸ್. ಅಗ ಯವ್ವ, ಹಿಂಗಾದ್ರ ಸತ್ತ ಹೋಗ್ಕನವ ಮಾಡಿ ಮಾಡಿ ನಾನು. ಒಂದು ನಿಮಿಷನೂ ಪುರ್ಸೊತ್ ಸಿಗದಂಗ ಹೆಂಗೆ ಯವ್ವ ಕೆಲಸ ಮಾಡೋದ್ ಬರಕ್ಕ? ಮತ್ತೆ ಇಷ್ಟೆಲ್ಲ ಮಾಡಿ ಮತ್ತೆ ದನದ ಮನೆ ಕೆಲಸ ಮಾಡಿ ಬರ್ತೀಯಲ್ಲ ಯವ್ವ, ನಿನಗೆ ಸಾಕಾಗ ಅನ್ಸಂಗಿಲ್ಲನ, ಸುಸ್ತಾಗೋದಿಲ್ಲನ? ಆಕತ್ ಯವ್ವ, ಹಂಗಂತೇಳಿ ಯಾರ ಮುಂದೆ ಹೇಳನ? ಹೇಳಿದ್ರು ಕೇಳೋರ್ ಬೇಕಲ್ಲ, ಬಿಡಿಸಿ ಮಾಡೋರ್ ಬೇಕಲ್ಲ. ಹಂಗ ಸುಮ್ಮನೆ ಮಾಡೋದ್ ನೋಡುವ. ಏ ಸ್ವಸ್ಥರು ಬಂದ ಮ್ಯಾಗ ಏನಾರ ಒಂದಿಟ್ಟು ರೆಸ್ಟ್ ಸಿಗ್ಬೋದೇನ? ಮತ್ತು ಅವು ಮಾಡ್ಲಾರ್ದ ಮುಗ್ಗಲ್ ಗಿಡಿ ಬಂದ್ರೆ ಮತ್ತೇನು ಅವಕ್ಕೂ ನಾವು ಮಾಡಿ ಹಾಕೋದಾಕತೆ ಏನು ನೋಡ್ಬೇಕು. ಮತ್ತೇನ್ವಾ ನಮಗೆ ಬಂದಿದ್ದ ಭಾಗ್ಯ ಇಷ್ಟ ಅನ್ನೋದು ಮಾಡೋದ್ವಾ ಕೆಲಸನ, ಇನ್ನೇನು ಮಾಡಾಕತ್ ಹೇಳು ಪರಕ. ನಿನ್ನೆ ಮತ್ತು ಆಕಿ ಕಾಶಮ್ಮ ಬಂದು ಕುಂತಿದ್ಲಲ್ಲ ಸಾವಮ್ಮರ ಮನ್ಯಾಗ, ಆಕಿ ಮತ್ತು ಕಾಶಮ್ಮ ಸಾವಮ್ಮರ ಮುಂದೆ ಏನು ಹೇಳಾಕತ್ತಿದ್ಲು, ಮತ್ತು ಅಜ್ಜ ಲವ್ ಮ್ಯಾರೇಜ್ ಆಗಾಕತ್ತಾನಂತ, ಯಾರಿಗೂ ಏನು ಸುದ್ದಿನ ಹೇಳವಲ್ರ, ಏನೈತೆ ಏನವ, ಮತ್ತು ಏನು ಹಂಗೆ ಕಟ್ಕೊಂಡು ಹಂಗೆ ಓಡ್ ಹೊಕ್ಕಾನ, ಏನು ಮನೆ ಬಕ್ಕಲ ಮದುವೆ ಮಾಡ್ತಾರವ ಯವ್ವ, ಹಂಗೆ ಗುಸು ಗುಸು ಪಿಸ್ ಪಿಸ್ ಅನ್ನಕತ್ತಾರ ಅಂತೇಳಿ ಅಂದ್ಲ. ಇದು ಖರೇನ ಸುಳ್ಳು? ಯಾರಾರ ಬರ್ಲಿ ಹೋಗ್ಲಿ, ನಮ್ಮ ಮನೆ ಬಾಕಲ್ದಾಗ ನೋಡುವಾಕಿ ಕಣ್ಣು. ಯಾ ನಮ್ಮ ಮನ್ಯಾನಾರ ಈ ಓಡರ ಹೋಗ್ಲಿ, ಮದ್ವೆನಾರ ಮಾಡ್ಕೊಳ್ಳಿ, ಅದ್ರ ಉಸಾಬರಿ ಆಕಿ ಯಾಕಂತ ಅಂತೇನಿ ನಾನು. ನನಗೂ ಬಂದು ಕೇಳಾಕತ್ತಿದ್ಲ, ಮತ್ತು ಅಜ್ಜ ಯಾವ್ದೋ ಹುಡುಗಿ ಕರ್ಕೊಂಬಂದಿದ್ನಲ್ಲ, ಮತ್ತೇನು ಲವ್ ಮಾಡ್ತಾನನ ಹಂಗನ ಹಿಂಗನ ಅಂತ ವಿಚಾರ್ಸಕತ್ತಿದ್ಲ. ನನಗೇನು ಗೊತ್ತಿಲ್ಲ ಬೇ, ಹಂಗೇನಾರು ಗೊತ್ತಾದ್ರೆ ಹೇಳ್ತೇನೆ ಅಂತೇಳಿ ಹೆಟ್ ಕಳ್ಸಿದ್ದೆ. ಮತ್ತೆ ಬಂದು ಸಾಮಮ್ಮನ ಮುಂದೆ ಆ ವಿಚಾರ ಹೇಳಾಕತ್ತಾಳ ನಕ್ಕಿ. ಮಾಡ್ತೇನೆ ಇರಕ್ಕಿ, ಕೈ ಹಸ್ತೇನೆ ಆಕಿಗೆ. ಯವ್ವ ಪರಕ್ಕ, ನಾ ಹೇಳೇನಂತ ಹೇಳಕ್ ಹೋಗ್ಬೇಡವ, ಮತ್ತೆ ಅವ್ರ ಕೈಯ ಸಿಕ್ಕ್ರ ಮಾರದ ಹಿಂಡಿನ ಮಾಡ್ಬಿಡ್ತಾರ ನನ್ನ. ಮತ್ತೆ ಹಂಗೆ ಹೇಳ್ಗಿಳಿವ ಮತ್ತೆ ನನ್ನ ಸುತ್ತ. ಈ ವಿಚಾರ ನನಗೆ ಗೊತ್ತ, ನಾನು ಹೆಂಗೆ ಹೇಳ್ಬೇಕು ಅವ್ರಿಗೆ ಹಂಗೆ ಹೇಳ್ತೇನೆ. ನೀ ಬಂದು ಏನು ಹೇಳಿ ಅಂತ ಹೇಳಂಗಿಲ್ಲ. ಅಕ್ಕಿ ಭಾಳ ಗಿಲ್ಲ ಮಾಡಾಕತ್ತಾಳ. ಆಕಿನ ಅಂಗಳಕ್ಕ ಕರೆದು ಆಕಿ ಜುಟ್ಟ ಹಿಡಿತೇನೆ ಆಕಿದ. ಏನು ನಮ್ಮ ಮನ್ಯಾನಾರ ಸಡ್ಲ ಸಿಕ್ಕಾರಂತ ಆಕಿಗೆ ಮಾಡ್ತೇನಿರ. ಶಂಕ್ರಿಯವ್ವ, ನನಗಂತೂ ಆಕಿ ಕಾಲ ಸಾಕಾಗಿ ಹೋಗಿತ್ತು ನೋಡುವ. ಹಾ, ಏನಾರ ಮಾಡ್ಲಿ, ಏನಾತ ತಂಗಿ, ನಿಮ್ಮ ಮನೆಗೆ ಯಾರ ಬಂದಿದ್ರಲ್ಲ, ನಿಮ್ಮ ಮನೆ ಕಾರ್ ಬಂದಿತ್ತಲ್ಲ, ನಿಮ್ಮ ಮನೆ ಬೈಕ್ ಬಂದಿತ್ತಲ್ಲ, ನಿಮ್ಮ ಮನೆಗೆ ಹೆಲಿಕಾಪ್ಟರ್ ಬಂದಿತ್ತಲ್ಲ, ಬರೇ ಇದ ವಿಚಾರ ನೋಡುವ ಶಂಕ್ರವ್ವ. ಹಾ, ಈಕಿಗೆ ಇನ್ನೂ ಮಗ ಸೊಸಿ ಚಂದ ನೋಡ್ಕೊಂಡಿದ್ರ ಇನ್ನೂ ಭಾಳ ಇತ್ತಿಕ್ಕಿದ. ಏನಿಲ್ದಂಗನ ಊರ್ಗಿಲ್ಲ ಮಾಡ್ತಾಳ, ಎಲ್ಲ ಇದ್ರೆ ಏನ್ ದೇಶದ್ಗೆಲ್ಲನ ಮಾಡ್ತಿದ್ಲ ಏನ?
ಏನ್ ನೋಡವ, ಏನೇನು ಮಾಡ್ತೀರೇನ? ನಾನಂತೂ ಹೊಕ್ಕನಿ, ರೊಟ್ಟಿ ಪಲ್ಯ ಹಂಚು ಹೊತ್ತಾಗೈತಿ. ಅಂದಂಗ ಅಜ ಲವ್ ಮಾಡಕತ್ತಿದ್ ಕರೇನ ಪರಕ? ಹುಡುಗಿ ಫಿಕ್ಸ್ ಆಗೈತಿ ಶಂಕ್ರೇವ. ಬುಧವಾರ ದಿವಸ ಹಣ್ಣಿಡಾಕ ಹೋಗ್ಬೇಕು. ಆಕಿ ಅವನ ಆಫೀಸ್ನಾಗ ಕೆಲಸ ಮಾಡೋ ಹುಡುಗಿ ಅದು. ಅದನ್ನ ಒಂದೀಟ್ ಆಕಿಗೆ ಸುಳು ಸಿಕ್ಕತ್ ನೋಡ, ಊರ್ ತುಂಬ ಡಾಮ್ ಡಾಮ್ ಹೊಡ್ಯಾಕತ್ತಾಳ ನೋಡು. ಇಲ್ದೇ ಇರೋದು ಸುದ್ದಿನ ಪುಕಾರಿ ಎಬ್ಸಿ ಹೊಂಟು ಬಿಟ್ಟಾಳ ನೋಡು. ಹೌದನ? ಮತ್ತೆ ಅದಕ್ಕೆ ಆಕಿ ಈ ನಮೂನಿ ಡೊಂಗ್ರ ತಗೊಂಡು ಊರ್ ತುಂಬ ಸಾರಾಕತ್ತಾಳ ಆಕಿ. ಆಕಿ ಬಾಯಾಗ ಒಂದು ಬೆಂಡಿಡು ಉಸಿರಾಡಕ್ ಬರ್ದಂಗ ಅಂದ್ರೆ ಗೊತ್ತಾಕತಿ ಆಕಿಗೆ. ಹಾ, ಮಾಡ್ತೇನೆ ಮಾಡ್ತೇನೆ. ಆಕಿ ಸಿಗ್ಲಿಕ್ಕಿ ಗಜ್ಜಿಗೆ ಮಾಡ್ತೇನೆ ಆಕಿ. ಆ ತಗೊಳವ ಶಂಕ್ರೇವ, ನಾನು ಒಂದಿಟ್ಟು ಒಂದು ನಾಲ್ಕು ಮನೆಗೆ ಹೋಗಿ ಕೊಟ್ಟು ಬರ್ತೇನೆ. ಇನ್ನೂ ಭಾಳ ಅದಾವ ಕೆಲಸ. ಚಾನಾರ ಮಾಡ್ತೀನಿ, ಕುಡಿತೀನ. ಇಲ್ಲ ಪರಕ, ಏನು ಚಾಗಿ ಮಾಡ್ಬೇಡ. ಈಗ ಎರಡು ರೊಟ್ಟಿ ತಿಂದು ಚಾ ಕುಡ್ದ ಬಂದೇನಿ. ಕಾಯಿ ತೊಗೊಂಡು ಹೋಕ್ಕನಿ ಮನೆಗೆ. ಮತ್ತು ನಾಳೆಗೆ ನೆನಪ ಹಾರ್ಬಿಡ್ತೈತಿ. ಬೆಳಿಗ್ಗೆ ಲಗುನ ಹಾಲು ಇರಿದ್ರೆ ಮತ್ತು ಕಾಯಿ ಇರೋದಿಲ್ಲ. ನಮಗೆ ಜಗ್ಲಿಗೆ ಅದು ಒಡ್ಯಾಕ ಕಾಯಿ ಬೇಕಾ, ಹಾಗಾಗಿ ಕಾಯಿ ತಗೊಂಡು ಹೋದ್ರೆ ಚಿಂತೆ ಬಿಡ್ತೈತೆ ಅಂತ ಕಾಯಿ ತಗೊಂಡು ಹೋಗಕ್ಕೆ ಬಂದೆ. ಆ ತಗೋ, ಬರ್ತೇನೆ. ಹ್ಞೂ ಆತು.
ಪರವ, ಮತ್ ಮೆತ್ತಗೆ ರೊಟ್ಟಿ ಮಾಡಿನ? ಮಾಡಿದ್ರೆ ಒಂದ್ ಎರಡು ರೊಟ್ಟಿ ಹಚ್ಕೊಡ, ಇವತ್ತು ತಿಂತಾನೆ, ಹೊಟ್ಟೆ ಹಸ್ತಾವ.
ಈ ನಮ್ಮ ಅತ್ತಿಗೆ ಕುಂತಲ್ಲೇ ಹೊಟ್ಟೆ ಹಸಿತಾವು. ಹಾಂ, ಓಡ್ಯಾಡಿ ಕೆಲಸ ಮಾಡಿದ್ರೆ ಇನ್ನೆಷ್ಟು ಹೊಟ್ಟೆ ಹಸಿತಾವ ಗೊತ್ತಿಲ್ಲ. ಹಾಂ, ಆಗ್ಲಿ ಇನ್ನೂ ರೊಟ್ಟಿ ಹಂಚ ತೆಗ್ದಿಲ್ಲ, ರೊಟ್ಟಿ ಹಚ್ಕೊಡ್ಬೇಕಂತ. ಯಾಕೆ ತಾನ ಹಚ್ಕೊಂಡು ತಿಂದ್ರೆ ಆಗೋದಿಲ್ಲನ? ಏನು ನನಗೂ ಮಾಡಿ ಮಾಡಿ ಸಾಕಾಗಿ ಹೋಗಿತ್ತು ನೋಡಿ.
ಏನ ಗುನುಗುನ ಅನ್ನಕತ್ತಿಲ್ಲ? ಏನ್ ಮಾತಾಡ್ಕೊಳಕತ್ತಿ ಒಬ್ಬಾಕಿ?
ಏನಿಲ್ಲ, ಒಂದು ನಾಲ್ಕು ಮನೆಗೆ ರೊಟ್ಟಿ ಕೊಟ್ಟು ಬರ್ತೀನೇನ ಅಂತೇಳಿ ಕೇಳೋಣ ಅಂತೇಳಿ ಯೋಚನೆ ಮಾಡಾಕತ್ತಿದ್ದೆ.
ಇವ ನಿನಗಾಗಲೇ ಕೊದನೆ ಹೇಳಿನಿ, ಈಗ ಅದನ್ನೇ ಹಾಕತ್ತೀನಿ. ನನಗಂತೂ ಅಡ್ಡಾಡ್ ಕೊಟ್ಟು ಬರಕ್ಕಾಗಲ್ಲ. ನೀ ಕೊಟ್ಟು ಬರ್ತಿದ್ರೆ ಕೊಟ್ಟು ಬಾ, ಬಿಡ್ತಿದ್ರೆ ಬಿಡು. ನೀನೇನು ರೊಟ್ಟಿ ಏನ ನನಗೆ ಹಚ್ಕೊಡ್ಬೇಡ. ನಾನು ರೊಟ್ಟಿ ಹಚ್ಕೊಂಡು ತಿಂತಾನೆ, ಹೋಗಿ ನಿನ್ ಕೆಲಸ ನೀನ್ ಮಾಡ್ಕೋ.
ಎಷ್ಟು ಹೇಳಿದ್ರು ಅಷ್ಟ ನೋಡಿ ಈ ಮುದುವಿಗೆ. ತಿನ್ನಕ್ಕೆ ಮಾತ್ರ ಬೇಕು, ಕೆಲಸ ಮಾತ್ರ ಆಗೋದಿಲ್ಲ ಈಕಿಗೆ.